Vijayapura ದಲ್ಲಿ ನೂತನವಾಗಿ ನಿರ್ಮಿಸಲಾದ ಶಿವಾನುಭವ ಸಮುದಾಯ ಭವನವನ್ನ 3000 ಮಠದ ಡಾಕ್ಟರ್ ಗುರು ಸಿದ್ದರಾಜ ಯೋಗೇಂದ್ರ ಸ್ವಾಮೀಜಿಯವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬಸನಗೌಡ ಪಾಟೀಲ್ Yatnal ರವರು, ಸಿದ್ದೇಶ್ವರ ಸಂಸ್ಥೆಗೆ ಸ್ಥಳವನ್ನ ಪಡೆಯುವಲ್ಲಿ ಎಂಬಿ ಪಾಟೀಲ್ ರವರ ಪಾತ್ರ ಪ್ರಮುಖವಾದದ್ದು. ಸಮುದಾಯ ಭವನದಲ್ಲಿ ನಿರಂತರವಾಗಿ ಅನ್ನ ಪ್ರಸಾದ ಸಂತರ್ಪಣೆ ನಡೆಯಲಿದೆ. Vijayapura ಕ್ಕೆ ಬರುವ ಪ್ರವಾಸಿಗರಿಗೆ ಮತ್ತು ಸ್ಥಳೀಯರಿಗೆ ಇದು ಅನುಕೂಲವಾಗಲಿದೆ ಎಂದರು.
ಸಂಸ್ಥೆ ಕಟ್ಟಿದವರು ಮೂಲ ಸೋಲಾಪುರದ 5 ಕುಟುಂಬಗಳು, ಅದು ಜಮ್ಮ, ವಾರ, ಕಾಡೆ, ಮರ್ಜೆ, ಹೀಗೆ 5 ಕುಟುಂಬದವರು ಸಿದ್ದರಾಮೇಶ್ವರ ದೇವಸ್ಥಾನವನ್ನು ನಿರ್ಮಾಣ ಮಾಡಿದವರು ಮೊದಲು ಅವರು. ಅವರು ಮುಂಬೈ ಕರ್ನಾಟಕದಲ್ಲಿ ಇದ್ವಿ ನಾವೆಲ್ಲ. ಅವರು ಮಹಾರಾಷ್ಟ್ರ ಕರ್ನಾಟಕ ಆದಮೇಲೆ ಅವ್ರು ಇಲ್ಲಿ ಬಿಟ್ಟು ಹೋದರು. ಮುಂದೆ ನಮ್ಮ ಜನ, ಬಿಜಾಪುರ ಜನ ಇದರ ಅಧ್ಯಕ್ಷರಾದರು. ಅದರ ಮೊದಲ ಅಧ್ಯಕ್ಷರು ಡಾಕ್ಟರ್ ವಚನ ಪಿತಾಮಹ ಪ್ರಭು ಹಳಕಟ್ಟಿಯವರ ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ.